ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. rising Kannada ಚಾನಲ್ಗೆ ಸ್ವಾಗತ. ಸತ್ಯಕ್ಕೆ ಸೋಲಿಲ್ಲ, rajath ನಿರ್ಧಾರಕ್ಕೆ ರೊಚ್ಚಿಗೆದ್ದ manju. bigboss ಮನೆಯಲ್ಲಿ ಟಿಕೆಟ್ ಟು ಫಿನಾಲೆಯ ಸರಣಿ ಟಾಸ್ಕ್ಗಳು ಆರಂಭವಾಗಿದೆ. ಮನೆ ಮಂದಿ ಫಿನಾಲೆ ಹೋಗಲು ಟಾಸ್ಕ್ನಲ್ಲಿ ತೀವ್ರ ಪೈಪೋಟಿಯನ್ನ ನಡೆಸ್ತಾ ಇದ್ದಾರೆ. ಟಿಕೆಟ್ ಹೋಮ್ನಲ್ಲಿರುವ ಸ್ಪರ್ಧಿಗಳು ಆಟದಲ್ಲಿ ಗೆದ್ದು ಸುರಕ್ಷಿತ ವಲಯವಾದ ಟಿಕೆಟ್ ಟು ಫಿನಾಲೆಗೆ ಹೋಗಬೇಕು. ಹೆಚ್ಚು ಚೆಂಡುಗಳನ್ನು ಸಂಗ್ರಹಿಸಿದ ಸ್ಪರ್ಧಿ ಸುರಕ್ಷಿತ ವಲಯಕ್ಕೆ ಹೋಗಿದ್ದು, ಅಲ್ಲಿಂದ ಒಬ್ಬರು ಟಾಸ್ಕ್ ಆಡಲು ಬರಬೇಕು. ಇಂದು ಕೂಡ ಇದೇ ರೀತಿಯ ಟಾಸ್ಕ್ಗಳು ವಿವಿಧ ಸುತ್ತಿನಲ್ಲಿ ನಡೆಯಲಿದೆ. ಗಾಜಿನ ಬಾಟಲಿನಲ್ಲಿ ಬಣ್ಣದ ನೀರನ್ನು ಉಳಿಸಿಕೊಳ್ಳಬೇಕು. ಹೆಚ್ಚು ನೀರು ಉಳಿಸಿಕೊಂಡವರು ಟಿಕೆಟ್ ಟು ಫಿನಾಲೆಗೆ ಹೋಗ್ತಾರೆ. ಅದೇ ರೀತಿ bigboss manju ಮತ್ತು rajath ಜೊತೆ ತೀವ್ರವಾಗಿ ಆಕ್ರೋಶವನ್ನು ಪೈಪೋಟಿಗೆ ಇಳಿದಿದ್ದಾರೆ. trivikram manju ನಡುವೆ ಟಾಸ್ಕ್ ಆಡುವ ವಿಚಾರದಲ್ಲಿ ಮಾತಿನ ಚಕಮಕಿ ನಡೆದಿದೆ. ಟಾಸ್ಕ್ ಆಡಲು ಕೊಟ್ಟಿರುವ ಸಾಮಗ್ರಿಗಳಲ್ಲಿ ಇಬ್ಬರು ಒಡೆದುಕೊಂಡಿದ್ದು, ಇದೇ ವಿಚಾರವಾಗಿ ಮಾತಿನ ಚಕಮಕಿ ಸಹ ನಡೆದಿದೆ. ಸದಸ್ಯರಿಗೆ ಜೋಡಿಗಳಾಗಿ ಟಾಸ್ಕ್ ನೀಡಲಾಗಿದೆ. ಅದರಂತೆ ಜೋಡಿ ಸದಸ್ಯರು ತಮ್ಮ ಹಿಂಬದಿಯ ಸಹಾಯದಿಂದ ಬಲೂನ್ನಲ್ಲಿನ ನೀರನ್ನು ಬಕೆಟ್ನೊಳಗೆ ಸುರಿಯುವಂತೆ ಮಾಡಬೇಕು. ಆದರೆ ಟಾಸ್ಕ್ ಆಡುವ ಭರದಲ್ಲಿ ಆಟಗಾರರು ತಮ್ಮ ಸರಿ ತಪ್ಪುಗಳ ಬಗ್ಗೆ ಮಾತನಾಡಿದ್ದು ಉಸ್ತುವಾರಿ rajath ಅವರನ್ನ ಗರಂ ಆಗುವಂತೆ ಮಾಡಿದ್ದಾರೆ. hanumanthu ಮತ್ತು ಇವರದ್ದು ಕೈ ಟಚ್ ಆಯಿತು. ಈ ಕೈ ಟಚ್ ಆಗಿ ಬಾಲ್ ಬಿದ್ದಿದ್ದು ಎಂದು ಚೈತ್ರ ಹೇಳಿದ್ದಾರೆ. ಇದಕ್ಕೆ rajath ಅವರು ಬಾಯಿ ಬಡಿದುಕೊಳ್ಳಬೇಡಿ ಎಂದು ಜೋರಾಗಿಯೇ ಹೇಳಿದ್ದಾರೆ. ವೀಕ್ಷಕರೇ, ಬಾಲ್ ಎಳೆದುಕೊಂಡು ಹೋದ ಅಲ್ವಾ ಎಂದು manju ಹೇಳಿದ್ದಾರೆ. ಇದಕ್ಕೆ rajath ಇದು ಲಕ್ ಇರಬಹುದೆಂದು ಹೇಳಿದ್ದಾರೆ. ನಾನು ಮಾತನಾಡಿದರೆ ನಿನಗಿಂತ ಖರಾಬ್ ಆಗಿ ಮಾತನಾಡುತ್ತೇನೆ ಎಂದು rajath ಹೇಳಿದ್ದಾರೆ. ಗೆಲ್ಲುತ್ತೇನೋ ಸೋಲ್ತೇನೋ ಆಮೇಲೆ, ಮೊದಲು ಕರೆಕ್ಟಾಗಿ ಆಡ್ತೇನೆ, ಸತ್ಯಕ್ಕೆ ಯಾವತ್ತಿದ್ರೂ ಸೋಲಿಲ್ಲವೆಂದು manju ಅವರು ಹೇಳಿದ್ದಾರೆ. ನಿಮ್ಗೇನನ್ಸುತ್ತೆ? ಯಾರು ಮಾಡಿದ್ದು ಸರಿ, ಯಾರು ಮಾಡಿದ್ದು ತಪ್ಪು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ಇಂಟ್ರೆಸ್ಟಿಂಗ್ ವಿಡಿಯೋ ಮತ್ತೊಂದು ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.